ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕದ ಸ್ಪೆಷಲ್ ಹೋಳ ಬದನೆಕಾಯಿ. ಹಂಗಾದ್ರೆ ಇದನ್ನ ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಇದ್ರ ರುಚಿ ಅಂತೂ ಎಕ್ಸ್ಟ್ರಾಡಿನರಿ ಇರ್ತೈತೆ ನೋಡ್ರಿ. ಮೊದ್ಲಿಗೆ ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿವ್ರಿ. ಕಡಾಯಿ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಎಣ್ಣೆ ಹಾಕೊಂಡಿವ್ರಿ, ಒಂದು ಎರಡರಿಂದ ಮೂರು ಟೀ ಸ್ಪೂನಷ್ಟು. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಜೀರಿಗೆ, ಸಾಸ್ವೆ, ಒಂದು ಕಡೆಯಷ್ಟು ಕರಿಬೇವು ಹಾಕೊಂಡಿವ್ರಿ. ಕರಿಬೇವು ಸ್ವಲ್ಪ ಚಟಪಟ ಅಂತ ಸಿಡಿದ ಮೇಲೆ ಒಂದು ಉಳ್ಳಾಗಡ್ಡಿನ ಹಿಂಗೆ ಉದ್ದುದ್ದಕ್ಕೆ ಹೆಚ್ಕೊಂಡಿರೋದನ್ನ ಹಾಕೊಂಡಿವ್ರಿ. ಈ ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗಬೇಕು ಮತ್ತು ಕಲರ್ ಚೇಂಜ್ ಆಗ್ಬೇಕು ನೋಡ್ರಿ. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಈ ಉಳ್ಳಾಗಡ್ಡಿ ನಿಮ್ಗೆ ಭಾಳ ಬೇಗ ಮೆತ್ತಗಾಗಬೇಕು ಅನ್ನೋದ್ರಾಗ ಸ್ವಲ್ಪ ಒಂದೆರಡು ಚಿಟಿಕೆಯಷ್ಟು ಉಪ್ಪು ಸೇರಿಸ್ಕೊರಿ. ಈ ಹೋಳು ಬದ್ನಿಕಾಯಿ ನಮ್ಮ ಕಡೆ ಸಾಮಾನ್ಯವಾಗಿ ಯಾವಾಗಲೂ ಮಾಡ್ತೀವ್ರಿ. ಅಷ್ಟೇ ಅಲ್ಲ, ಹೋಳ್ಗೆ, ಹುಗ್ಗಿ, ಸಜ್ಜಕ ಅಂತ ಏನಾದರೂ ಸ್ವೀಟ್ ಮಾಡಿದಾಗ ಈ ಹೋಳು ಬದ್ನಿಕಾಯಿನ ಸೈಡ್ ಡಿಶ್ ಆಗಿ ಮಾಡ್ತೀವಿ ನೋಡ್ರಿ. ಈಗ ನೋಡ್ರಿ, ಒಂದು ಏಳರಿಂದ ಎಂಟು ಹೆಸರು ಬೆಳ್ಳುಳ್ಳಿನ ಹಿಂಗೆ ಜಜ್ಕೊಂಡು ಹಾಕೊಂಡಿವ್ರಿ. ಈಗ ಇದು ಅಷ್ಟೇ ರೀ, ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಒಂದು ಎರಡು ನಿಮಿಷ ಹಿಂಗೆ ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ರಿ. ಸಾಮಾನ್ಯವಾಗಿ ಮಾಡುವಂಥ ಬದ್ನಿಕಾಯಿ ಪಲ್ಯಕ್ಕೂ ಈ ಹೋಳು ಬದ್ನಿಕಾಯಿ ಪಲ್ಯಕ್ಕೂ ವ್ಯತ್ಯಾಸ ಐತ್ರಿ. ಈಗ ಈ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಎರಡು ಫ್ರೈ ಆಗ್ತಿದ್ದಂಗೆ ಒಂದು ಟೀ ಸ್ಪೂನಷ್ಟು ಖಾರ, ಸ್ವಲ್ಪ ಅರ್ಶಿನ ಪುಡಿ, ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕಿ ಫ್ರೈ ಮಾಡ್ಕೊಳತ್ತೀವಿ ನೋಡ್ರಿ. ಈಗ ಈ ಮಸಾಲೆ ಎಲ್ಲ ಜಸ್ಟ್ ಒಂದು ಎರಡು ಸೆಕೆಂಡ್ ಫ್ರೈ ಆಗ್ಬೇಕು ನೋಡ್ರಿ. ಮತ್ತು ನಾವಿಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿವ್ರಿ. ಈಗ ಹಿಂಗೆ ಉಪ್ಪು ಸೇರಿಸ್ಕೊಂಡ ನಂತರ ನಾವು ಹಿಂಗೆ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಂಥ ಬದ್ನಿಕಾಯಿ ಹಾಕೊಳತ್ತೀವಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಭಾಗದಾಗ ಸಿಗುವಂಥ ಬದ್ನಿಕಾಯಿ ನೋಡ್ರಿ ಇದು. ಈ ಒಂದು ಹೋಳು ಬದ್ನಿಕಾಯಿ ಪಲ್ಯ ಮಾಡಾಕ್ರಿ ಈ ಬದ್ನಿಕಾಯಿ ಭಾಳ ಎಳಕ್ನೂ ಇರಬಾರ್ದ್ರಿ ಮತ್ತು ಭಾಳ ಬಲ್ತನೂ ಇರಬಾರ್ದ್ರಿ. ಹಂಗೆ ನೋಡಿ ತಗೊಳ್ರಿ. ಈಗ ನೋಡ್ರಿ, ಹಾಕಿರುವಂಥ ಒಗ್ಗರ್ಣಿ ಎಲ್ಲ ಈ ಬದ್ನಿಕಾಯಿಗೆ ಹೊಂದ್ಕೊಳ್ಳೋ ಹಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಹೋಳು ಬದ್ನಿಕಾಯಿಗೆ ಜಾಸ್ತಿ ನೀರು ಬೇಕಾಗೋದಿಲ್ಲ ರೀ, ಮತ್ತು ಅಷ್ಟೇ ಅಲ್ಲ ಬೇಗನೂ ರೆಡಿ ಆಗ್ತೈತೆ ನೋಡ್ರಿ. ಬದ್ನಿಕಾಯಿನ ಒಗ್ಗರಣೆ ಜೊತೆ ಹಾಕೊಂಡಾಗ ಒಂದು ಎರಡು ನಿಮಿಷ ಆದರೂ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಆಗಲೇ ಹೇಳಿದ್ವಲ್ರಿ, ಸಾಮಾನ್ಯವಾಗಿ ಮಾಡುವಂಥ ಬದ್ನಿಕಾಯಕ್ಕೆ ಮತ್ತು ಈ ಬದ್ನಿಕಾಯಿ ಪಲ್ಯಕ್ಕೆ ವ್ಯತ್ಯಾಸ ಐತಿ ಅಂತ. ಅದೇನಪ್ಪ ಅಂದ್ರೆ ಈಗ ನೋಡ್ರಿ, ಒಂದು ಚಮಚದಷ್ಟು ನಾವಿಲ್ಲಿ ಗುರೆಳ್ಳು ಪುಡಿ ಹಾಕೊಂಡಿವ್ರಿ ಮತ್ತು ಒಂದು ಟೀ ಸ್ಪೂನ್ದಷ್ಟು ನಾವಿಲ್ಲಿ ಶೇಂಗಾ ಪುಡಿನೂ ಹಾಕೊಂಡಿವ್ರಿ. ಅದ್ರ ಜೊತೆಗಿನ ಒಂದು ಟೀ ಸ್ಪೂನಷ್ಟು ಕೊಬ್ಬರಿ ಪುಡಿನೂ ಹಾಕೊಂಡಿವಿ ನೋಡ್ರಿ. ಈ ಕೊಬ್ಬರಿ ಪುಡಿ ಎಂಥದಪ್ಪ ಅಂತಂದ್ರೆ ಈ ಒಣ ಕೊಬ್ಬರಿ ಇರುತ್ತಲ್ರಿ, ಅದನ್ನು ಹುರ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿರ್ತೀವಿ ನೋಡ್ರಿ, ಅದ್ರ ಪುಡಿ. ಈಗ ನೋಡ್ರಿ, ಈ ಗುರೆಳ್ ಪುಡಿ ಮತ್ತು ಶೇಂಗಾ ಪುಡಿ ಮತ್ತು ಕೊಬ್ಬರಿ ಪುಡಿ ಮೂರನ್ನು ಹಾಕೊಂಡ ನಂತರ ಮತ್ತು ಒಂದು ಎರಡು ನಿಮಿಷ ಆದರೂ ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನಾವು ಈ ಪಲ್ಯ ಮಾಡಾಕ ಬಳಸಿದಂಥ ಪುಡಿಯಿಂದ ಈ ಪಲ್ಯ ರುಚಿ ಏಕದಮ್ ಮಸ್ತ್ ಅಂದ್ರೆ ಮಸ್ತ್ ಆಕೈತೆ ನೋಡ್ರಿ. ಬದ್ನಿಕಾಯಿನ ಕಡಿಮೆ ಅಂದರೂ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊಂಡಿವ್ರಿ. ಹಾಗಾಗಿ ಇದು ಜಾಸ್ತಿ ಟೈಮ್ನು ತೊಗೊಳಂಗಿಲ್ರಿ. ಈಗ ನೋಡ್ರಿ, ಸ್ವಲ್ಪ ನೀರು ಹಾಕೊಂಡಿವ್ರಿ. ಆಗಲೇ ಹೇಳ್ದಂಗೆ ನೀರನ್ನು ಜಾಸ್ತಿ ಬೇಕಾಗೋದಿಲ್ರಿ, ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿದ್ರೆ ಸಾಕಾಗ್ತೈತೆ ನೋಡ್ರಿ. ಹಿಂಗೆ ನೀರು ಹಾಕಿದ ನಂತರ ಇನ್ನೊಂದ್ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕಾಗತ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಲಿಲ್ಲ ಅಂದ್ರೆ ಹಾಕಿದಂಥ ಪುಡಿ ತಳಕ್ಕೆ ಹಿಡ್ಕೊಂಡು ಹೊತ್ತತೈತ್ರಿ. ಹಾಗಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊರಿ. ಹಿಂಗೆ ಮಿಕ್ಸ್ ಮಾಡಿದ ನಂತರ ಒಂದು ಮುಚ್ಚಳ ಮುಚ್ಚಿ ಒಂದು ಮೂರರಿಂದ ನಾಲ್ಕು ನಿಮಿಷ ಇದನ್ನು ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕ್ರಿ.
ಈ ಒಂದು ಪಲ್ಯನ ನೀವು ಲೋ ಫ್ಲೇಮ್ ಒಳಗೆ ಅಥವಾ ಮೀಡಿಯಮ್ ಫ್ಲೇಮ್ ಒಳಗೆ ಒಂದು ಮೂರರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ ರೀ. ಈ ಹೋಳು ಬದ್ನಿಕಾಯಿನ ನೀವು ರೊಟ್ಟಿ, ಚಪಾತಿ, ಅನ್ನ ಅಷ್ಟೇ ಅಲ್ರಿ, ಶಿರಾ, ಹೋಳ್ಗೆ, ಸಜ್ಜಕ ಅಂತ ಏನಾದರೂ ಮಾಡಿದಾಗ ಸೈಡ್ ಡಿಶ್ ಆಗಾದರೂ ಮಾಡ್ಕೋಬೋದು ನೋಡ್ರಿ. ಈಗ ನೋಡ್ರಿ, ಒಂದು ಮೂರರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಂಡಂಥ ಬದ್ನಿಕಾಯಿ ಪಲ್ಯ ಎಷ್ಟು ಮಸ್ತ್ ರುಚಿಯಾಗಿ ರೆಡಿ ಆಗೈತಿ ಅಂತ ನೋಡ್ಬೋದು ರೀ. ನಮ್ಮ ಉತ್ತರ ಕರ್ನಾಟಕದ ಭಾಗದ ಯಾವುದಾದ್ರೂ ಅಡುಗೆ ತಗೋರಿ, ಯಾಕಷ್ಟು ರುಚಿಯಾಗಿರ್ತಾವಪ್ಪ ಅಂತಂದ್ರೆ ನಾವು ಬಳಸುವಂತಹ ಪುಡಿಗಳು ನೋಡ್ರಿ. ಕುರೆಳ್ ಪುಡಿ, ಶೇಂಗಾ ಪುಡಿ, ಕೊಬ್ಬರಿ ಪುಡಿ ಇಂಥ ಪುಡಿನ ನಾವು ಬಳಸ್ತೀವ್ರಿ. ಮತ್ತು ಅಷ್ಟೇ ಅಲ್ರಿ, ಕಡಿಮೆ ಎಣ್ಣೆ ಬಳಸಿದ್ರು ಈ ಒಂದು ಅಡುಗೆ ರುಚಿ ಅಂತೂ ಸೂಪರ್ ಆಗಿರ್ತೈತೆ ನೋಡ್ರಿ. ನಿಮ್ಮ ಮನೆಯೊಳಗೆ ಯಾವಾಗಾದರೂ ಹೋಳ್ಗೆ ಮಾಡಿದ್ರೆ ಈ ಹೋಳು ಬದ್ನಿಕಾಯಿ ಪಲ್ಯನ ಟ್ರೈ ಮಾಡಿ ನೋಡ್ರಿ, ಸೈಡ್ ಡಿಶ್ ಆಗಿ ಸೂಪರ್ ಆಗಿರ್ತೈತ್ರಿ. ಈ ಹೋಳು ಬದ್ನಿಕಾಯಿ ಪಲ್ಯ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಅಷ್ಟೇ ಅಲ್ಲ, ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನಿಮ್ಗೆ ನಾವು ಯಾವ ರೆಸಿಪಿಗಳನ್ನ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಅಡುಗೆಗಳನ್ನ ನಾವು ಮಾಡಿ ತೋರಿಸುವಂತಹ ಪ್ರಯತ್ನ ಮಾಡ್ತೀವ್ರಿ. ಈಗ ನೋಡ್ರಿ, ಈ ರೆಡಿ ಆಗಿರುವಂತಹ ಬದ್ನಿಕಾಯಿ ಪಲ್ಯಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕೊಳತ್ತೀವ್ರಿ. ರೆಡಿ ನೋಡ್ರಿ, ಬಿಸಿ ಬಿಸಿ ಆದಂತಹ ಬದ್ನಿಕಾಯಿ ಪಲ್ಯ ಅಥವಾ ಹೋಳು ಬದ್ನಿಕಾಯಿ ಪಲ್ಯ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಈ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.